Hello friends, welcome back to Akshata Bagalkot YouTube channel. ತುಂಬ ದಿವಸ ಆದಮೇಲೆ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಇವಾಗ. ಈ ಒಂದು ವಿಡಿಯೋ ನಿಮಗೆಲ್ರಿಗೂ ಅಂದರೆ YouTube ಸ್ಟಾರ್ಟ್ ಮಾಡಿದವರಿಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು YouTube ಸ್ಟಾರ್ಟ್ ಮಾಡಿದಾಗ ಒಂದೆರಡು ಮಿಸ್ಟೇಕ್ನ ನಾನು ಮಾಡಿದ್ದೀನಿ. ಅದರಿಂದ ನನ್ನದು ಸಬ್ಸ್ಕ್ರೈಬರ್ಸ್ ಆಗಲಿ ಮತ್ತು ನಂದು ವಾಚ್ ಅವರ್ ಆಗಲಿ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಹಾಗಾಗಿ ಅದು ಏನೋ ಒಂದು ನನ್ನ ಪ್ರಾಬ್ಲಮ್, ಒಂದು ಮಿಸ್ಟೇಕ್ನ ಮಾಡಿದ್ದೀನಿ. ಇವಾಗ ಹೊಸ್ದಾಗಿ ಯಾರಾದರೂ YouTube ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಮತ್ತು ಸ್ಟಾರ್ಟ್ ಮಾಡಿದವ್ರು ಇದ್ದೀರಾ, ಈ ಒಂದು ಮಿಸ್ಟೇಕ್ ಮಾಡಬೇಡ್ರಿ. ಹಾಗಾಗಿ ಈ ಒಂದು ನಿಮ್ಮ ವೀಡಿಯೋ ಹೆಲ್ಪ್ ಆಗುತ್ತೆ ಅಂಥೇಳಿ ಈ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಓಕೆ, ಇವಾಗ ನಾನು ಜಾಸ್ತಿ ಹೊತ್ತು ಟೈಮ್ನ ಲಾಂಗಾಗಿ ಹೇಳ್ಕೊಂಡು ಹೋಗಲ್ಲ, ಒಂದು ಒಂದು ಐದು ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಹಾಗಾಗಿ ವೀಡಿಯೋನ ಎಲ್ಲರೂ ಕೊನೆವರೆಗೂ ನೋಡಿರಿ. ಏನಪ್ಪ ಅಂದರೆ ನಾನು ವೀಡಿಯೋ ಸಾರಿ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದಾಗ ಒಂದು ನಂದು ಲವ್ ಸ್ಟೋರಿ ಆಗಿರ್ಬೋದು ಮತ್ತು who knows me better ಅಂಥೇಳಿ ಒಂದೆರಡು ವೀಡಿಯೋ ಮಾಡಿದೆ. ಅದೆಲ್ಲನೂ ನಂದು ಲವ್ ಸ್ಟೋರಿ ಆಗಿರ್ಬೋದು ಒಂದು ಮೂರುವರೆ ಸಾವಿರ ಏನೋ ವ್ಯೂ ಆಗೈತೆ, ಒಂದು ನೂರು ಜನ ಏನೋ ನೋಡಿದ್ದಾರೆ. ಅದ್ರದ್ದೇನೋ ಒಂದು ಮುನ್ನೂರು ನಾನ್ನೂರು ಅವರ್ ಏನೋ ವಾಚ್ ಅವರ್ ಆಗೈತೆ ನನಗೆ. ಅದಾದಮೇಲೆ ಇನ್ನೂ ಒಂದೆರಡು ವೀಡಿಯೋಸ್ ಮಾಡಿದೆ, ಅದೂ ಒಂದೂವರೆ ಸಾವಿರ ಎರಡು ಸಾವಿರ ಏನೋ ಹತ್ತತ್ರ ವ್ಯೂ ಆಗೈತೆ. ಅದಾದಮೇಲೆ ನಾನು ವೀಡಿಯೋಸ್ನ ಸ್ಟಾಪ್ ಮಾಡಿಬಿಟ್ಟೆ. ಇವಾಗ ಒಂದು ಯೂಟ್ಯೂಬಲ್ಲಿ ನೋಡಿ ಸ್ಟಾ YouTube ಸ್ಟಾರ್ಟ್ ಮಾಡಿದ ತಕ್ಷಣ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಒಂದು ಹತ್ತು ಇಪ್ಪತ್ತು ಮೂವತ್ತು ಈ ಥರ ವ್ಯೂಸ್ ಬರ್ತಾ ಇರ್ತೈತೆ. ಬಟ್ ನಂದು ಸ್ಟಾರ್ಟಿಂಗೇನೆ ನಂದು ಮೂರು ಸಾವಿರ ವ್ಯೂ ಎಲ್ಲ ಬರ್ತಾಯಿತ್ತು. ನಾನು ಅವಾಗೇನಾದರೂ ನನ್ನ ವೀಡಿಯೋಸ್ ಈ ತ ಇವಾಗ ಮಾಡ್ತಾಯಿದ್ದೀನಲ್ಲ ಈ ಥರ ವೀಡಿಯೋಸ್ ಏನಾದರೂ ನಾನು ಮಾಡ್ತಾ ಇದ್ದಿದ್ರೆ ಇಷ್ಟೊತ್ತಿಗೆ ನಂದು ವಾಚ್ ಅವರೂ ಕಂಪ್ಲೀಟ್ ಆಗಿರೋದು ಮತ್ತು ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗಿರೋದು. ಬಟ್ ನಾನು ಆವಾಗ ಅದು ವ್ಯೂಸ್ ಆಗ್ತಾ ನನಗೆ ಆವಾಗ ಗೊತ್ತಿರಲಿಲ್ಲ ಈ ಥರ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು, ಈ ಥರ ಇಷ್ಟು ಸಬ್ಸ್ಕ್ರೈಬರ್ಸ್ ಆಗಬೇಕು ಅಂತ. ನಾನು ಏನೋ ಸುಮ್ಮನೆ ಮನೇಲಿ ಇರ್ತೀನಿ, ಸ್ವಲ್ಪ ಏನಾದರೂ ವೀಡಿಯೋಸ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಬರ್ತಾ ಬರ್ತಾ ನನಗೆ ಗೊತ್ತಾಗಿದ್ದು ಈ ಥರ ಕಂಪ್ಲೀಟ್ ಆಗಬೇಕು, ಈ ಥರ ರೂಲ್ಸ್ ಇದೆ ಯೂಟ್ಯೂಬಲ್ಲಿ ಅಂತ ಅನ್ನೋದು ಗೊತ್ತಾಯಿತು. ಆವಾಗ ನಾನು ಅಲ್ಲಿ ಆವಾಗ ನಾನು ಪ್ರೆಗ್ನೆಂಟ್ ಇದ್ನಲ್ಲ, ಆವಾಗ ಊರಿಗೆ ಹೋಗಿದೆ. ಆವಾಗ ನನಗೆ ವೀಡಿಯೋಸ್ ಮಾಡ್ಬೇಕನ್ನೋದು ನನಗೆ ಅಷ್ಟು ಗೊತ್ತಾಗಿಲ್ಲ. ಓ, ನನಗೆ ಇವಾಗ ವ್ಯೂಸ್ ಜಾಸ್ತಿ ಬರ್ತೈತೆ, ನಾನು ಇವಾಗ ವೀಡಿಯೋ ಮಾಡಬೇಕು ಅಂತ ಅನ್ನೋದು ನನಗೆ ಅಷ್ಟು ಗೊತ್ತಾಗಲಿಲ್ಲ. ಹಾಗಾಗಿ ನಾನು ವೀಡಿಯೋಸ್ ಮಾಡಲಿಲ್ಲ. ಬಟ್ ಅವಾಗೇ ಏನಾದರೂ ನನ್ನ ವೀಡಿಯೋಸ್ ಏನಾದರೂ ಮಾಡ್ತಾಯಿದ್ರೆ ಇಷ್ಟೊತ್ತಿಗೆ ನಂದು YouTube ಚಾನಲ್ ಕ್ಲಿಕ್ ಆಗಿರೋದು. ಬಟ್ ಆಗಲಿಲ್ಲ. ಅದಾದಮೇಲೆ ಇದೊಂದು ಮಿಸ್ಟೇಕ್ ಆದರೆ ಇನ್ನೂ ಇವಾಗ ನಮ್ಮದು ವೀಡಿಯೋಸ್ ನಮ್ಮ YouTube ಚಾನಲ್ಗೆ ಫಸ್ಟ್ ಸ್ಟಾರ್ಟಿಂಗಿಂದಾನೇ ವ್ಯೂಸ್ ಬರ್ತಾಯಿದೆ ಅಂತಂದರೆ ನಾವು ಅವಾಗ ಬಿಡಬಾರ್ದು. ನಾವು ಡೈಲಿ ವೀಡಿಯೋಸ್ನ ಒನ್ ಡೈಲಿ ಆಗಲಿಲ್ಲ ಅಂದರೂ ಟೂ ತ್ರೀ ಡೇಸ್ಗಾದರೂ ನಾವು ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನಮಗೆ ವ್ಯೂಸು ಚೆನ್ನಾಗಿ ಬರ್ತೈತೆ ಮತ್ತು ಸಬ್ಸ್ಕ್ರೈಬರ್ಸು ಆಗ್ತಾರೆ. ಇದೊಂದು ಮಿಸ್ಟೇಕ್ನ ನಾನು ಮಾಡಿದೆ. ಮತ್ತು ಇನ್ನೊಂದು, ನಾನು ಯೂಟ್ಯೂಬ್ನ ಯೂಟ್ಯೂಬಲ್ಲೇ ವೀಡಿಯೋ ಅಪ್ಲೋಡ್ ಮಾಡಿ ಅದಾದಮೇಲೆ ಸ್ವಲ್ಪ ಏನಾದರೂ ಲೈಕ್ಸ್ ಬರಲಿಲ್ಲ, ವ್ಯೂಸ್ ಬರಲಿಲ್ಲ, ಮತ್ತು ಅದರಲ್ಲಿ ಏನಾದರೂ ನನಗೆ ಇಷ್ಟ ಆಗಿರಲಿಲ್ಲ, ಏನು ಜಾಸ್ತಿ ಜನ ಯಾರೂ ನೋಡಲಿಲ್ಲ ಅಂತಂದರೆ ನಾನು ಅದನ್ನು ವೀಡಿಯೋನ ಡಿಲೀಟ್ ಮಾಡಿಬಿಡ್ತಾಯಿದ್ದೆ. ಹಾಗಾಗಿ ಅದರಲ್ಲಿ ಒಂದು ಒಂದು ಐದು ಜನ ಆರು ಜನ ನೋಡಿದ್ರೂ ಅದೂ ನಮಗೆ ವಾಚ್ ಅವರ್ ಕಂಪ್ಲೀಟ್ ಆಗ್ತಾಯಿತ್ತು. ಬಟ್ ನಾನು ಅದನ್ನು ಒಂದು ಐದು ಜನ ಆರು ಜನ ಅಷ್ಟೇ ನೋಡೋರೆ, ಇದು ವ್ಯೂಸ್ ಆಗಿಲ್ಲ ಅಂತ ಹೇಳಿ ಕೆಲವೊಂದು ವೀಡಿಯೋಸ್ನ ನಾನು ಡಿಲೀಟ್ ಮಾಡಿಬಿಟ್ಟೆ. ಆ ಡಿಲೀಟ್ ಮಾಡಿದಾಗ ಏನಾಯಿತು ಅಂದರೆ, ನನ್ನ YouTube ಚಾನಲ್ ವಾಚ್ ಅವರ್ ಎಷ್ಟಾಗಿರುತ್ತೋ ಆ ವೀಡಿಯೋಯಿಂದ ಎಷ್ಟು ವಾಚ್ ಅವರ್ ಆಗಿರ್ತೈತೋ ಅದೆಲ್ಲ ಮೈನಸ್ ಆಯಿತು. ಹಾಗಾಗಿ ಈ ವಿಡಿಯೋನ ನಾವೇನಾದರೂ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀವಿ ಅಂದರೆ ಅದನ್ನು ನಾವು YouTube ಚಾನಲ್ ಹಾಕಿದರೆ ಅದನ್ನು ನಾವು ವಾಪಸ್ ಡಿಲೀಟ್ ಮಾಡೋಕ್ಕೆ ಹೋಗಬಾರ್ದು. ಇದು ಒಂದು. ಇನ್ನೊಂದು ಇನ್ನೊಂದು ನಾವು ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು. ಇವ ನಾನು ಇವಾಗ ವೀಡಿಯೋನ ಮಾಡ್ತಾಯಿದ್ದೀನಲ್ವ, ಈ ಥರ ಏನಾದರೂ ನಾನು ಫಸ್ಟಿಂದನೇ ಸ್ಟಾರ್ಟ್ ಮಾಡಿದರೆ ನನಗೆ ಇಷ್ಟೊತ್ತಿಗೆ ಏನಾದರೂ ಯೂಟ್ಯೂಬಿಂದ ರಿಸಲ್ಟ್ ಸಿಕ್ಕಿರೋದು. ಹಾಗಾಗಿ ಇವಾಗ ಯೂಟ್ಯೂಬರ್ಸ್ ಯಾರಿದ್ದೀರಾ, ಇವಾಗ ಏನಾದರೂ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಮತ್ತು ಸ್ಟಾರ್ಟ್ ಮಾಡಿದ್ದೀರಾ ಅಂತಂದರೆ ಇವೆರಡು ಇದನ್ನು ನೀವು ರೂಲ್ಸ್ನ ಫಾಲೋ ಮಾಡಿಕೊಡ್ರಿ. ಯಾಕಂದರೆ ವೀಡಿಯೋ ಅಪ್ಲೋಡ್ ಮಾಡಿ ನಿಮ್ಗೇನಾದರೂ ಇಷ್ಟ ಆಗಿಲ್ಲ, ಏನಾದರೂ ಆಯಿತು ಅಂತ ಹೇಳಿ ನೀವು ಡಿಲೀಟ್ ಮಾಡಬಾರ್ದು. ಇನ್ನೊಂದು, ನಿಮ್ಮ ವೀಡಿಯೋಸ್ಗೆ ವ್ಯೂಸ್ ಬರ್ತಾಯಿದೆ, ಚೆನ್ನಾಗಿ ಬರ್ತಾಯಿದೆ ಅಂತಂದರೆ ಆವಾಗಿಂದ ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡ್ಕೊಂಡು ಹೋಗಿ. ಇಲ್ಲ ಅಂದರೆ ಸ್ಟಾಪ್ ಮಾಡಿಬಿಟ್ರೆ ವ್ಯೂಸು ಬರಲ್ಲ, ಮತ್ತು ಒಂದು ಕೆಲವೊಂದು ಸಬ್ಸ್ಕ್ರೈಬರ್ಸು ಈ ವೀಡಿಯೋಸೇ ಮಾಡ್ತಾಯಿಲ್ಲ ಇವರು ಅಂತ ಹೇಳಿ ಅನ್ಸಬ್ಸ್ಕ್ರೈಬರ್ಸು ಮಾಡ್ಕೊತಾರೆ. ಯಾಕಂದರೆ ನನ್ನ YouTube ಚಾನಲ್ನೂ ಅಷ್ಟೇ, ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡಿ ಮಾಡಿ ನನ್ನ ವೀಡಿಯೋಸ್ ಹಾಕದೇ ಇರೋದಕ್ಕೆ ಅವರು ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇದು ಒಂದು ವೀಡಿಯೋ ಈ ಹೊಸದಾಗಿ YouTube ಚಾನಲ್ ಮಾಡಿದವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಇನ್ನೂ ಯಾರೆಲ್ಲ ನನ್ನ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇನ್ಮೇಲೆ ನಾನು ವೀಡಿಯೋಸ್ ಮಾಡಬೇಕು ಅಂತ ಹೇಳಿ ಅಂದ್ಕೊಳ್ತೀನಿ. ಎಲ್ಲ ವೀಡಿಯೋಸಲ್ಲೂ ಹೇಳ್ತೀನಿ, ಬಟ್ ಸ್ವಲ್ಪ ಪ್ರಾಬ್ಲಮ್ಸ್ ಇರೋದ್ರಿಂದ ಸ್ವಲ್ಪ ಹಾಗಾಗಿ ನನಗೆ ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ. ಇನ್ಮೇಲೆ ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಳ್ತೀನಿ. ನನ್ನ ನನಗೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತೀನಿ. ಹಾಗಾಗಿ ಕೊನೆವರೆಗೂ ವೀಡಿಯೋ ನೋಡಿ. ಇದೇನಾದರೂ ನಿಮಗೆ ಯೂಸ್ ಆದರೆ ಕಮೆಂಟ್ ಮಾಡಿರಿ, ಮತ್ತು ಏನಾದರೂ ಒಂದು ಡೌಟ್ಸ್ ಇದೆ ಕಮೆಂಟ್ ಮಾಡಿರಿ. ನನಗೆ ಎಷ್ಟು ಗೊತ್ತಿರೋದು ನಾನು ಅಷ್ಟು ಹೇಳ್ತೀನಿ. ಹಾಗಾಗಿ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.